ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ಜಿಜಿ ವೇಣು ಇಂಟರ್ನ್ಯಾಷನಲ್ ಶಾಲೆಗೆ ಶೇಕಡ ನೂರರಷ್ಟು ಫಲಿತಾಂಶ. ಈ ಬಾರಿ ಶೇಕಡ ನೂರರಷ್ಟು ಫಲಿತಾಂಶ ಸಾಧಿಸಿದ ತಾಲೂಕಿನ ಏಕೈಕ ಶಾಲೆ ಎಂಬ ಹೆಗ್ಗಳಿಕೆ. ಬೇತಮಂಗಲ ಸಮೀಪದ ದೊಡ್ಡಕಾರಿ ಗ್ರಾಮ ಬಳಿ ಇರುವ ಜಿಜಿ ವೇಣು ಇಂಟರ್ನ್ಯಾಷನಲ್ ಶಾಲೆಯು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ಶೇಕಡ ನೂರರಷ್ಟು ಫಲಿತಾಂಶ ಸಾಧಿಸಿದ್ದು, ಈ ಬಾರಿ ತಾಲೂಕಿನಲ್ಲೇ ಶೇಕಡ ನೂರರಷ್ಟು ಫಲಿತಾಂಶ ಪಡೆದ ಏಕೈಕ ಶಾಲೆ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಶಾಲೆಯ ಮೊದಲ ದಿನದಿಂದಲೇ ಗುಣಮಟ್ಟದ ಶಿಕ್ಷಣಕ್ಕೆ ಒತ್ತು ನೀಡಿ ವಿದ್ಯಾರ್ಥಿಗಳಲ್ಲಿ ಆತ್ಮಸ್ಥೈರ್ಯ ತುಂಬುವ ಕಾರ್ಯ ಮಾಡಿದ್ದು, ಪೋಷಕರು ಮತ್ತು ಶಿಕ್ಷಕರ ಪರಿಶ್ರಮದಿಂದ ತಮ್ಮ ಶಾಲೆಯ ವಿದ್ಯಾರ್ಥಿಗಳು ಉತ್ತಮ ಫಲಿತಾಂಶವನ್ನ ತಂದುಕೊಡುವಲ್ಲಿ ಯಶಸ್ವಿಯಾಗಿದ್ದಾರೆ ಎಂದು ಶಾಲೆಯ ಸಂಸ್ಥಾಪಕ ಅಧ್ಯಕ್ಷರು ಆದ ಜಿ ಗೋವಿಂದಗೌಡರವರು ವಿದ್ಯಾರ್ಥಿಗಳ ಸಾಧನೆಗೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ.
ಇಲ್ಲಿ ಬೇತಮಂಗಲದಲ್ಲಿ ಓಪನ್ ಮಾಡಬೇಕು ಅಂತೇಳಿ ನನ್ನ ಇದು ಒಂದು ಕನಸಾಗಿತ್ತಿದು. ಕಾರಣ ಈ ಒಂದು ಬಾರ್ಡರ್ ಇದೆ, ಒಂದ್ ಕಡೆ ತೆಲುಗು, ಒಂದ್ ಕಡೆ ತಮಿಳು ಇರುವಂತಹ ಬಾರ್ಡರ್. ಇಲ್ಲಿ ಮೊದಲಿಂದ ಕೂಡ ಈ ತಾಲೂಕಲ್ಲಿ ಸ್ವಲ್ಪ ಅತಿ ಹೆಚ್ಚು ಕಡಿಮೆ ಪರ್ಸೆಂಟೇಜ್ ಬರ್ತಂತ ತಾಲೂಕು. ಕಾರಣ ಏನಪ್ಪಾ ಅಂದ್ರೆ ತಮಿಳ್ ಮತ್ತು ತು- ತೆಲುಗು ಬೇಸ್. ಸೊ ಹೀಗಾಗಿ ಆ, ದೇವರ ಅನು ಅನುಗ್ರಹದಿಂದ ಇಲ್ಲಿ ಶಾಲೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಸ್ಟಾರ್ಟ್ ಮಾಡಿದ್ವಿ ಇಲ್ಲಿ. ಆ, ತಕ್ಷಣಕ್ಕೇನೆ ನಮಗೆ ಇಪ್ಪತ್ತೊಂದು ಇಪ್ಪತ್ತೆರಡು ಕೊರೋನಾ ಸ್ಟಾರ್ಟ್ ಆಯಿತು. ಸೊ ಈಗ ನಮ್ಮ ಹತ್ರ ಆರ್ನೂರು ಸ್ಟ್ರೆಂತ್ ಇದೆ ಇಲ್ಲಿ. ಆದರೆ ನನ್ನ ಕನಸು ಏನಂತಂದ್ರೆ, ಈ ಒಂದು ಆ, ಮ- ಮ- ಇದಿದೆಯಲ್ಲ ಕ- ಕರ್ನಾಟಕದ ಮೂಡಲ ಬಾಗಿಲು, ಆ ಮೂಡಲ ಬಾಗಿಲನ್ನ ಏನ್ ಹೇಳ್ತಾರೆ ಮಂಗಳೂರು ಕಡೆಗೆ, ಆ ಸೊ ಇದನ್ನ ಯಾವುದು ಆ ಇದಿದೆಯಾ, ನಮ್ದು ಮ- ಯಾವ ಕಾಲೇಜ್ ಇದು, ಯಾವ ಸ್ಕೂಲ್ ಅದು, ಅದಕ್ಕಿಂತ ಉತ್ತಮವಾದಂತಹ ಒಂದು ಶಾಲೆಯನ್ನು ಮಾಡಬೇಕು, ಒಂದು ದೊಡ್ಡ ಒಂದು ಯೂನಿವರ್ಸಿಟಿ ಮಾಡಬೇಕು ಅಂತ ಒಂದು ಕ- ಕಲ್ಪನೆ ಇಟ್ಕೊಂಡು ಈ ಕಡೆ ಬಂದಿದ್ದೀನಿ ಇಲ್ಲಿ. ಸೊ ಈಗ ಇದು ಇದು ನಮ್ದು ನಾಲ್ಕನೇ ಬ್ಯಾಚ್. ನಾಲ್ಕನೇ ಬ್ಯಾಚ್ ಕೂಡ ಕಂಟಿನ್ಯೂಸ್ ನಾವು ಹಂಡ್ರೆಡ್ ಪರ್ಸೆಂಟ್ ತೆಗಿತಾ ಇದ್ದೀವಿ ಇಲ್ಲಿ. ಆದರೂ ಕೂಡ ನನ್ನ ಆಸೆ, ಮುಂದಿನ ವರ್ಷ ನಾನು ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದು ತಗೋತೀನಿ ಅಂತ ಹೇಳಿ ಮುಂದೆ ನಾನು ಹೇಳಲಿಕ್ಕೆ ಹೋಗ್ತೀವಿ. ಮೂವತ್ತ ಐದನೇ ವರ್ಷ ಎಕ್ಸ್ಪೀರಿಯನ್ಸ್ ಈ ಶಾಲೆಗಳಲ್ಲಿ. ನನ್ನ ಸ್ಟೇಟ್ ಪ್ರಿಪೇರ್ಡ್ ಎಕ್ಸಾಮಿನೇಷನ್ ಮಾಡಿ ಅವತ್ತು ಪೇಪರ್ ಎಕ್ಸಾಮ್ ಮಕ್ಕಳೆಲ್ಲ ಬರ್ದಾಗಿಲ್ಲಿ ಇಪ್ಪತ್ತೊಂಬತ್ತಕ್ಕೆ ಹದಿನೇಳು ಜನ ಫೇಲ್ ಆಗಿದ್ರು ಮ್ಯಾಥಮೆಟಿಕ್ಸ್. ಇಪ್ಪತ್ತೊಂಬತ್ತಕ್ಕೆ ಹದಿನೇಳು ಜನ ಫೇಲ್ ಆಗಿದ್ರು ಮ್ಯಾಥಮೆಟಿಕ್ಸ್. ಅದು ನನ್ನ ಹತ್ರ ಇಬ್ಬರು ಟೀಚರ್ಸ್ ಇದ್ರು, ಎಕ್ಸ್ಪರ್ಟ್ ಟೀಚರ್ಸ್ ಇದ್ರು. ಯಾಕೆ ಈ ಥರ ಆಯಿತು ಅಂತೇಳಿ ನನಗೆ ಎರಡು ದಿವಸ ನಿದ್ದೆನೇ ಬರಲಿಲ್ಲ. ಅವತ್ತು ನಾನು ಶ್ರೀನಿವಾಸ ಬಂದ ಸೂಟ್ಕೇಸ್ ತಗೊಂಡು ಬಂದು ಇಲ್ಲೇ ಒಂದು ತಿ- ಒಂದು ತಿಂಗಳ ಠಿಕಾಣಿ ಆಗ್ದೆ. ನಾನು ಇಲ್ಲಿ ಮಕ್ಕಳ ಜೊತೆಯಲ್ಲೇನೆ ರಾತ್ರಿ ಆಗಲು ಪಾಠ ಮಾಡಿದೆ. ಅವರ ಒಂದು ಕಾನ್ಫಿಡೆನ್ಸ್ ತಗೊಂಡೆ ಇಲ್ಲಿ. ಈ ಬ್ರಿಲಿಯಂಟ್ ಸ್ಟೂಡೆಂಟ್ಸ್ನ ವೀಕ್ ಸ್ಟೂಡೆಂಟ್ ಜೊತೆಗೆ ಹಾಕೋದು, ಅವನಿಗೆ ಒಂದು ಸಹಕಾರ ಮಾಡೋದು, ಬೋರ್ಡ್ ಮೇಲೆ ಪೂರ್ತಿ ಬರ್ಸೋಕೆ ಶುರು ಮಾಡಿದೆ ಇಲ್ಲಿ. ಇದು ಮೇನ್ ಕಾನ್ಸೆಪ್ಟ್. ಮಕ್ಕಳಲ್ಲಿ ಒಂದು ಆತ್ಮಸ್ಥೈರ್ಯ ಮುಟ್ಟಿಸ್ಬೇಕು ತಗೊಂಡಿಲ್ಲಿ, ಅವರಲ್ಲಿ ಬೆಳೆಸ್ಬೇಕು ತಗೊಂಡಿಲ್ಲಿ. ಏ ನಿಂತ ಶಕ್ತಿ ಇದೆ, ಮಾಡು ಮಾಡು ಅನ್ನೋ ಬಂತಾರೆ, ಖಂಡಿತ ಮಾಡೇ ಮಾಡ್ತಾರೆ. ನಾವೇನ್ ಮಾಡ್ತೀವಿ, ಸ್ವಲ್ಪ ಅವನೇನೋ ಡಿಫ್ರೆನ್ಸ್ ಆಗ್ತ ತಕ್ಷಣ ಅವ್ನು ಹೊಡೆಯೋದು ಬೈಯೋದು ಮಾಡ್ತೀವಿ, ಡಿಫ್ರೆನ್ಸ್ ಆಗ್ತಾರೆ ಮಕ್ಕಳಿಗೆ. ಸೊ ಈಗ ಮಾಡು ಅಂತ ಒಂದು. ಎರಡನೇ ಏನ್ ಮಾಡ್ಬೇಕು ಅಂತಂದ್ರೆ, ಇಲ್ಲಿ ಸ್ಪೆಷಲಿ ಮ್ಯಾಥಮೆಟಿಕ್ಸ್ ಅಲ್ಲಿ ಏನೋ ಮಾಡಲ್ ಪೇಪರ್ಸ್ ಕೊಡ್ತಾರಲ್ವಾ, ಆ ಮಾಡಲ್ ಪೇಪರ್ ತಗೊಂಡು ಒಂದು ಕ್ವಶನ್ಸ್ ಬೋರ್ಡ್ ಬರ್ತಾ ಇಲ್ಲಿ ಅದೇ ಟೈಪ್ ನಾಲ್ಕು ಪ್ರಾಬ್ಲಮ್ಸ್ ವ್ಯಾಲ್ಯೂ ಚೇಂಜ್ ಮಾಡ್ಕೊಡೋದು ಮಕ್ಕಳು ಕೊಡ್ಬೇಕಿಲ್ಲಿ. ಇದು ನಾವು ಮಕ್ಕಳಿಂದ ಮಾಡಿಸ್ಬೇಕಿಲ್ಲಿ, ಮಕ್ಕಳಿಂದ ಮಾಡಿಸ್ಬೇಕಿಲ್ಲಿ. ಇದಾಗ ಬ್ರಿಲಿಯನ್ಸ್ ಮಕ್ಕಳಿಂದ ಮಾಡ್ತಾ ಜನ ಇಲ್ಲಿ ಅವ್ರ ಕಡೆಯಿಂದ ಮಾಡಿಸಿ ಅದನ್ನ ಅರ್ಥ ಆಗೋ ಥರ ಅವರೇ ಹೇಳ್ತಾರೆ, ಮಕ್ಕಳೇ ಹೇಳ್ತಾರೆ ಇದು ಈ ತರ ಮಾಡ್ಬೇಕು ಅಂತೇಳಿ. ಅದನ್ನ ವ್ಯಾಲ್ಯೂ ಚೇಂಜ್ ಮಾಡ್ಕೊಟ್ರೆ ಎಲ್ಲ ಮಾಡಿ ಅಂತಂದ್ರೆ ಪ್ರಾಕ್ಟೀಸ್ ಮಾಡಿ ಪ್ರಾಕ್ಟೀಸ್ ಮಾಡಿ ಒಂದು ಪರ್ಫೆಕ್ಟ್ ಆಗ್ತದೆ. ಸೊ ಈ ರೀತಿ <clears throat> ಅದೊಂದು. <clears throat> ಎರಡನೇದು ನೋಡಿ, ನಾಳೆ ಎಕ್ಸಾಮ್ ಇತ್ತು, ಸೋಷಿಯಲ್ ಸೈನ್ಸ್ ಎಕ್ಸಾಮ್ ಇತ್ತು ಇಲ್ಲಿ. ನಾನು ಆರು ಸಾವಿರ ಕೊಟ್ಟು ಒಂದು ಮ್ಯಾಪ್ ಬರ್ಸಿದ್ದೆ ಅಲ್ಲಿ. ಮ್ಯಾಪ್ ಬೆಳಗ್ಗೆ ಇನ್ನೇನು ಹತ್ತು ಗಂಟೆಗೆ ಎಕ್ಸಾಮ್ ಹೋಗ್ಬೇಕಿಲ್ಲಿ, ಒಂಬತ್ತುವರೆ ಕರೆದ ಬನ್ನಿ ಇಲ್ಲಿ ಅಂತಂದು. ಅಲ್ಲಿ ಮ್ಯಾಪ್ ನಾನು ಕಂಪ್ಲೀಟ್ ಟೀಚ್ ಮಾಡಕ್ ಹೋದಾಗ ಬಿಸಿಲಿತ್ತು ಇಲ್ಲಿ. ಆದ್ರೂ ಕೂಡ ಸುಮಾರು ಒಂದು ಇಪ್ಪತ್ತೈದು ನಿಮಿಷ ಟೀಚ್ ಮಾಡಿದೆ. ನಾನು ಏನು ಟೀಚ್ ಮಾಡಿದೆ ಅಷ್ಟು ಬಂದಿದೆ ಎಕ್ಸಾಮಿನೇಷನ್, ಅಷ್ಟು ಅಷ್ಟು ಬರ್ದಿಲ್ಲ ಮಕ್ಕಳು ಬಂದು ಖುಷಿ ಆದ್ರಲ್ಲಿ. ಜೊತೆಗೆ ನನ್ನ ಒಂದು ಎಕ್ಸ್ಪೀರಿಯನ್ಸ್ ಇದೆಯಲ್ಲ, ಈ ಒಂದು ಮೂವತ್ತೈದು ವರ್ಷ ಎಕ್ಸ್ಪೀರಿಯನ್ಸು, ಮಕ್ಕಳು ಬಂದು ಹೇಳ್ತಾರೆ ಅಲ್ಲಿ, ಸರ್ ನೀವು ಏನು ಹೇಳಿದ್ರು ಅದೇನೇ ಅದೇ ಅದೇ ಬಂದಿದೆ ಎಕ್ಸಾಮ್ಸ್ ಎಲ್ಲಾನು ಅಂತ. ಯಾಕಂತಂದ್ರೆ ಗೊತ್ತಾಗುತ್ತೆ ಈ ತರ ನಾವು ಇದು ಮಾಡಿ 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 ಇದು ಮಾಡಿ ಇಲ್ಲಿ ಮಕ್ಕಳಿಗೆ ಗೊತ್ತಾಗುತ್ತೆ ಇಲ್ಲಿ ಯಾವ ರೀತಿ ಇದನ್ನ ಎಕ್ಸಾಮ್ನಾಗ ಕೊಡ್ತಾ ಕ್ವಶನ್ಸ್ ಕೊಡ್ತಾನೆ ಇಲ್ಲಿ, ನಾವು ಯಾವ ರೀತಿ ಮಕ್ಕಳು ಪ್ರಾಕ್ಟೀಸ್ ಮಾಡ್ಬೇಕು ಅಂತೇಳಿ. ನಾವು ಯಾವುದೇ ಒಂದು ಶಾಲೆ ಸೆಲ್ಫ್ ಮಾನಿಟರಿಂಗ್, ಆ ಮ್ಯಾನೇಜ್ಮೆಂಟ್ ಸೆಲ್ಫ್ ಮಾನಿಟರಿಂಗ್ ಮಾಡಿದ್ರೆ ಇಲ್ಲಿ ಖಂಡಿತ ಹಂಡ್ರೆಡ್ ಪರ್ಸೆಂಟ್ ಬರ್ಲಿಕ್ಕೆ ಯಾವ ಇದೇ ಇಲ್ಲ. ನಾವು ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ನನ್ನ ಉದ್ದೇಶ ಈ ಸಾರಿ ಮಿನಿಮಮ್ ಹೈಯೆಸ್ಟ್ ಮಾರ್ಕ್ಸ್ ಸ್ಕೋರ್ ಮಾಡಬೇಕು ಮತ್ತೆ almost seventy five percent distinction ಬರಬೇಕು ಅಂತ ಕಾರ್ಯಾಚರಣೆ ಮಾಡಿದ್ದೀನಿ ಇಲ್ಲಿ. ಆದ್ರೂ ಕೂಡ ನಾನು ಮಕ್ಕಳಲ್ಲಿ ಏನು ಕ್ಯಾಮ್ರಾ ಇದೆ, ಅದಿದೆ, ಇದಿದೆ ಅಂತೇಳಿ ಸ್ವಲ್ಪ ಭಯ ಬಂತಲ್ಲ, ಆದ್ರಿಂದ ಸ್ವಲ್ಪ ಮಕ್ಕಳು ಬರೀ ಕೂಡ ಬಿಟ್ಟು ಬಂದ್ಬಿಟ್ಟಿದ್ದಾರೆ. ಈ ಥರ ಆಗಿ ಸ್ವಲ್ಪ ಹೇಳ್ಬೇಕಾಗಿದೆ. ಬಟ್ ನಾನು ಇಡೀ ಎಲ್ಲವೂ ಹೇಳೋದು ಒಂದೇ, ಇಲ್ಲಿ ಮಕ್ಕಳಲ್ಲಿ ಬಿಗಿನಿಂಗ್ ಅಂದಾನೆ ಡೇ ಡೇ ಒನ್ ಇಂದಾನೆ ಸಾಫ್ಟ್ವೈಸ್ ಮಾಡಿಕೊಂಡು ಅವರಿಗೆ ಪೂರ್ತಿಯನ್ನು ಆತ್ಮಸ್ಥೈರ್ಯ ತುಂಬಿಸಿರಲ್ಲಿ ಖಂಡಿತವಾಗಿ ಹಂಡ್ರೆಡ್ ಪರ್ಸೆಂಟ್ ಇಡೀ ಡಿಸ್ಟಿಕ್ ಇಡೀ ಡಿಸ್ಟಿಕ್ ಅಲ್ಲೇ ನೂರಕ್ಕೆ ನೂರು ಪರ್ಸೆಂಟ್ ಅಭ್ಯಂತರನೇ ಇಲ್ಲ. ನಾವೇನ್ ಮಾಡ್ತೀವಿ ಇಲ್ಲಿ, ಆ, ಯಾರು ಹೇಳ್ತಾರಲ್ಲ ದಾಹ ಆದಾಗ ಬಾ- ಬಾಯಿ ಹೊಡೀರಿ ಅಂತೇಳಿ, ಮೊದಲಿಂದ ಪೋರ್ಷನ್ ಮಾಡ್ಕೊಂಡು ಹೋಗ್ತೀವಿ. ಲಾಸ್ಟ್ ಎರಡು ತಿಂಗಳಾಗ್ತದೆ, ಅದು ಮಾಡು ಇದು ಮಾಡು ಮಕ್ಕಳಿಗೆ ಗಾಬರಿ ಹೊಡಿಸ್ತೀವಿ. ಅದು ದಯವಿಟ್ಟು ಮಾಡಲೇಬಾರ್ದು. ಇಲ್ಲಿ ಮೊದಲಿಂದ ಚಾಪ್ಟರ್ ವೈಸ್ ಮಾಡ್ಕೊಂಡ್ ಬಂದಾಗ ನಾವು ಸಕ್ಸಸ್.